ಹಾಂ, ನಮಸ್ತೆ ಅಮ್ಮ.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ನಮ್ದು ಅಂಗಡಿ ಐತಮ್ಮ, ಅಂಗಡಿ ಬಗ್ಗೆ ಕೇಳೋಕ್ಕಿತ್ತು, ಅಂಗಡಿ ವ್ಯಾಪಾರದ ಬಗ್ಗೆ.
ಹಾಂ ಸರಿ, ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ ಅಮ್ಮ.
ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ.
ಹಾಂ,
ಒಂದರಿಂದ ಇನ್ನೂರ ತೊಂಬತ್ತರೊಳಗಡೆ ಒನ್ ನಲವತ್ತೊಂಬತ್ತು.
ನಲವತ್ತೊಂಬತ್ತು
ನೂರ ನಲ್ವತ್ತೊಂಬತ್ತು ಸರ್.
ಹೇಳಿ. ನೂರ ನಲವತ್ತೊಂಬತ್ತು ಅಂಗಡಿಯ ವಿಚಾರ.
ಹಾಂ ಹಾಂ
ರೂಲಿಂಗ್ ಪ್ಲ್ಯಾನೆಟಲ್ಲಿ ನಾಲ್ಕು ಒಂದು ಏಳು ಒಂದು. ಸದ್ಯಕ್ಕೆ ಚಂದ್ರದಶ ನವಂಬರ್ವರೆಗೂ ಇದೆ. ಚಂದ್ರನ ಕಾಂಬಿನೇಷನ್ ಏಳು ಒಂಬತ್ತಿದೆ. ಚಂದ್ರ ಆದ ನಂತರ ಬರ್ತಕ್ಕಂಥದ್ದು ಮಂಗಳ ಹನ್ನೆರಡು. ಏಳನೇ ಮನೆ ಬಿಸ್ನೆಸ್ ವಿಚಾರ ಬಂದಾಗ ಎಂಟು ಎರಡು ಐದು. ಕಾಂಪಿಟೇಷನ್ ಇದೆ ಅಂತ ಅನ್ನಿಸ್ತಾ ಇದೆಯಪ್ಪ, ಅದೇನೋ ನನಗೆ ಆ ಥರ ಅನ್ನಿಸ್ತಾ ಇದೆ. ಏನು ಹೇಳಿ ಪ್ರಶ್ನೆ?
ಇದೆ ಸರ್, ಆ ಕಡೆ ಈ ಕಡೆ ಅಂಗಡಿ ಪಕ್ಕ ಎಲ್ಲ ಕಾಂಪಿಟೇಷನ್ ಐತೆ, ಅದಕ್ಕೆ ಚೇಂಜ್ ಮಾಡೋಣ ಅಂತ. ವ್ಯಾಪಾರನೇ ಇಲ್ಲ ಸರ್, ಬಾಡಿಗೆ ಕಟ್ಟೋಕ್ಕೂ ಆಗ್ತಾಯಿಲ್ಲ.
ಎಂಟನೇ ಮನೆ ಯಾವಾಗಲೂ ಕೂಡ ಕಾನ್ಸ್ಪಿರಸಿ, ಕಾಂಪಿಟೇಷನ್ ಅಂತ ಕರಿತೀವಿ. ಜ ಜ್ಯೋತಿಷ್ಯದಲ್ಲಿ ಪ್ರಶ್ನಾಶಾಸ್ತ್ರದಲ್ಲಿ ಎಂಟು ಅಂತ ಬಂದಾಗ ಅಲ್ಲಿ ಕಾಂಪಿಟೇಷನ್ ಬಂದಿರತಕ್ಕಂಥದ್ದು. ಬದಲಾವಣೆ ಮಾಡಿದ್ರೆ ಸ್ವಲ್ಪ ಪಿಕಪ್ ಆಗೋದು ಸ್ವಲ್ಪ ಕಮ್ಮಿ. ಇಲ್ಲಿ ಚೆನ್ನಾಗಿ ಬಿಸ್ನೆಸ್ ಇದೆ ಅಂತ ತೋರಿಸ್ತಾ ಇದೆ, ಅಂದರೆ ಬಿಸ್ನೆಸ್ ಜಾಗ ನೀವು ಇರೋದು.
ಹಾಂ ಸರ್.
ಆದರೆ ಅಲ್ಲಿ ಕಾಂಪಿಟೇಷನ್ ಇರೋದ್ರಿಂದ ಎಲ್ಲ ಹಂಚಿ ಹೋಗ್ತಾ ಇರ್ತಕ್ಕಂಥ ಕಾಂಬಿನೇಷನ್ ತೋರಿಸಿದೆ. ಗುರುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಡಲೆಕಾಳನ್ನು ನಿಮ್ಮ ಅಂಗಡಿಗೆ ನಿವಾಳಿಸಿ.
ಹ್ಞೂ ಸರ್, ಬೇರೆ ಬೇರೆ ಹೋಗ್ಬೋದಾ ಸರ್?
ಆಯ್ತು, ಹೇಳ್ತೀನಿ.
ಬೇರೆ ಅಂಗಡಿ ಮಾಡ್ಬೋದಾ ಸರ್? ಬೇರೆದು ವ್ಯಾಪ್ ಬೇರೆ ಕಡೆ ಇಡ್ಬೋದಾ?
ಫಸ್ಟ್ ನಿಮಗೆ ಪರಿಹಾರ ಕೊಡ್ತಾ ಇದ್ದೀನಿ, ಆಮೇಲೆ ನೀವು ಹೇಳ್ತೀನಿ. ಸ್ವಲ್ಪ ಕೇಳಿಸ್ಕೊಳ್ಳೋ ಇದಿರ್ಬೇಕು ನಿಮಗೆ.
ಹ್ಞೂ. ಇಲ್ಲ ಸರ್, ಕೇಳಿಸ್ಕೊ.
ಹಾಂ, ಕೇಳಿಸ್ಕೊಳ್ಳಿ ಪ್ಲೀಸ್. ಫಸ್ಟು ಕಡಲೆಕಾಳನ್ನು ನಿಮ್ಮ ಅಂಗಡಿಗೆ ನಿವಾಳಿಸಿ.
ಹ್ಞೂ
ಓಕೆ, ಒಂದು ಎರಡು ವಾರ ಮೂರು ವಾರ ಮಾಡಿ, ಯಾವಾಗ ಎಲ್ಲಿವರೆಗೂ ಖಾಲಿ ಮಾಡ್ತೀರಿ ಅಲ್ಲಿವರೆಗೂ ಮಾಡಿ. ಅದ್ರ ಜೊತೆಗೆ ಕೈಲಾಸ ಯಂತ್ರ ಅಂತ ಬರುತ್ತೆ, ಅದನ್ನು ಅಂಗಡೀಲಿ ಸ್ಥಾಪನೆ ಮಾಡಿ. ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಅಟ್ರ್ಯಾಕ್ಟ್ ಆಗುತ್ತೆ. ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಅಟ್ರ್ಯಾಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಮುಂದಿನ ವರ್ಷ ಫೆಬ್ರವರಿ ಆದ ಮೇಲೆ ಬದಲಾವಣೆ ಮಾಡಿ. ಅರ್ಥ ಆಯ್ತಾ? ಆದರೂ ಕೂಡ ಹೆಚ್ಚಿಗೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು, ಮುಂದಿನ ದಶ ಅಷ್ಟು ಸ್ಟ್ರಾಂಗ್ ಇಲ್ಲ.
ಹಾಂ
ಓಕೆ, ಸೊ ಅದೇನೋ ಹೇಳ್ತಾರಲ್ಲ, ಬಿಸಿ ಎಣ್ಣೆಯಿಂದ ತೆಗೆದು ಬೆಂಕಿಗೆ ಆದಂಗೆ ಆಗ ಆಗುವಂಥ ಪರಿಸ್ಥಿತಿನೂ ಕಾಣಿಸ್ತಾ ಇದೆ.
ಹ್ಞೂ ಸರ್. ಸರಿ
ಬಟ್ ಅಲ್ಲೆಲ್ಲ ಚೆಕ್ ಮಾಡಿ, ಹತ್ತು ಸತಿ ಚೆಕ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ.
ಸರಿ.
ಯಾಕಂದರೆ ಇಲ್ಲಿಗಿನ ನೆಕ್ಸ್ಟ್ ಹೋದಾಗ ಕಮ್ಮಿ ಇರುತ್ತೆ, ಬಟ್ ಕಾಂಪಿಟೇಷನ್ ಇರಲ್ಲ, ಅದು ಬೇರೆ.
ಹ್ಞೂ
ಇಲ್ಲಿ ಕಾಂಪಿಟೇಷನ್ ಇರುತ್ತೆ, ದುಡ್ಡು ಕಮ್ಮಿ. ಅಲ್ಲಿ ಕಾಂಪಿಟೇಷನ್ ಇರಲ್ಲ, ವ್ಯಾಪಾರ ಕಮ್ಮಿ.
ಹ್ಞೂ ಹ್ಞೂ ಸರ್, ಹಂಗೆ ಇರೋದು.
ಆ ರೀತಿ ಕಾಂಬಿನೇಷನ್ ಇರೋದ್ರಿಂದ ಹುಷಾರಾಗಿ ಎಲ್ಲೋ ಒಂದು ಕಡೆ ಯಾರೂ ಇಲ್ಲ ಅಂತ ಅಲ್ಲಿ ಹೋಗ್ಬಿಟ್ಟು ಜನನೇ ಇಲ್ಲದೆ ಇರೋ ಕಡೆ ಕಾಡಲ್ಲಿ ಅಂಗಡಿ ಹಾಕ್ರಿ, ಯಾರು ಬರ್ತಾರೆ?
ಹ್ಞೂ ಸರ್.
ಹಾಂ, ಪಾಪ ಪ್ರಾಣಿಗಳ ಹತ್ರ ದುಡ್ಡಿರಲ್ಲ, ಹಂಗೆ ಫ್ರೀ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ.
ಒಳ್ಳೇದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ಕಾರ ಮೇಡಮ್, ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು? ಆ
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು. ಅವ್ನ ಡೇಟ್ ಆಫ್ ಬರ್ತ್ ಬಂದು
ಹಾಂ
ಹದಿನೇಳು ಏಳು
ಹ್ಞೂ ಹ್ಞೂ
ಹತ್ತೊಂಬತ್ತು ನೂರ ತೊಂಬತ್ತೇಳು ಎಂಟು,
ಹ್ಞೂ ಸರಿ, ಸಮಯ ತಿಳಿಸಿಮ್ಮ.
ಸಾಯಂಕಾಲ ನಾಲ್ಕು ಮೂವತ್ತೆರಡು,
ಎಲ್ಲಿ ಹುಟ್ಟಿದ್ದು?
ಬೆಳಗಾಂ.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಗುರುಗಳೇ. ಗುರುಗಳೇ, ಅವನಿಗೆ ಈಗ ಮದುವೆ ಯೋಗ ಎಲ್ಲ ಹೇಗಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ಹೇಳಬೇಕಿತ್ತು ಗುರುಗಳೇ.
ಏನು ಡಾಕ್ಟ್ರ್ ಚೆಕ್ ಮಾಡೋಂಗೆ ಹೇಳ್ತಾರೆ, ಬಾಡಿಲ್ಲ ಚೆಕ್ ಮಾಡಿ.
ಅಲ್ಲ, ಜೀವನ ನೀವು ಚೆಕ್ ಮಾಡ್ತೀರಾ ಗುರುಜಿ?
ಫೀವರ್ ಎಷ್ಟಿದೆ, ಡಿಗ್ರಿ ಎಷ್ಟು?
ಎರಡು ಸಾವಿರದ ಇಪ್ಪತ್ತೈದು ಸೂರ್ಯದಶೆ ಮುಗಿದಿದೆ, ಚಂದ್ರದಶೆ ಪ್ರಾರಂಭವಾಗಿದೆ.
ಹ್ಞೂ.
ಚಂದ್ರನ ಕಾಂಬಿನೇಷನಲ್ಲಿ ಐದನೇ ಮನೆ ಒಂಬತ್ತು ಹತ್ತು ಬಂದಿದೆ. ವಿವಾಹದಲ್ಲಿ ಅವರಿಗೆ ಸ್ವಲ್ಪ ಫೋರ್ಸ್ ಬೇಕು. ಆಟೋಮೆಟಿಕ್ಕಾಗಿ ಅವ್ರಿಗೆ ಇಷ್ಟ ಆಗಿ ಮದುವೆ ಆಗ್ತಕ್ಕಂಥ ಮೈಂಡಲ್ಲಿ ಇಲ್ಲ. ಯಾರನ್ನಾರು ಇಷ್ಟಪಟ್ಟಿದ್ದಾರಾ ಅಂತ ಫಸ್ಟು ಒಂದು ಕನ್ಫರ್ಮ್ ಮಾಡ್ಕೊಂಬಿಡಿ ದಯವಿಟ್ಟು. ಐದನೇ ಮನೆ ಇಂಡಿಕೇಷನ್ನು ಕೇಳಿಸ್ತಾ?
ಆಯಿತು ಗುರೂಜಿ. ಆಯಿತು ಗುರೂಜಿ.
ಫಸ್ಟ್ ಒಂದು ಚೆಕ್ ಮಾಡಿ ಕೂರ್ಸಿ ಕೇಳಿ ದಯವಿಟ್ಟು.